ಪಡ ಆಯಿತು. ಅದರಿಂದ ನಮಗೇನು ಡೈರೆಕ್ಟಾಗಿ ಏನು ಪ್ರಾಬ್ಲಮ್ ಆಗಲಿಲ್ಲ. ಇದರಲ್ಲಿ ಇದ್ರ ಮಧ್ಯ ನಮಗೆ ಸ್ವಲ್ಪ ಪಿಕ್ಚರ್ ಫೀಲ್ಡಲ್ಲಿ ಯಾಕೆ ಇದಾಯಿತು ಅಂದರೆ, ನಾವು ಇಬ್ಬರು ಒಳ್ಳೆ ಚಿತ್ರ ಚಿತ್ರದಲ್ಲಿ ಚಿತ್ರ ನಟಿಯರ ನಟ ನಟಿಯರಾಗೆ ಬಂದ್ವಿ. ಆದರೆ ನಾನು ಬರೆದದ್ದು ಒಂದು ಕತೆ, ನಗು ಹೂವು ಕತೆ, ಇದು ಕ್ಯಾನ್ಸರ್ ಮೇಲೆ ಇದಾಗಿರೋದು. ಅದನ್ನು ನಾನು ನಮ್ಮ ಆ್ಯಂಟಿ ಹತ್ರ ಕತೆ ಹೇಳಿದಾಗ ಅವ್ರು ಹೇಳಿದ್ರು, ತುಂಬ ಚೆನ್ನಾಗಿದೆ ಅಮ್ಮ ಕತೆ, ಇದು ನಾನು ಬುಕ್ಕಲ್ಲಿ ಬರಿ ಅಂತ. ಬುಕ್ಕಲ್ಲಿ ಬರೆಯೋದಕ್ಕಿಂತ ಚಿತ್ರ ಮಾಡಿದರೆ ಎಲ್ಲರೂ ಓದಕ್ಕೆ ಬರದೇ ಇರೋರು ಕೂಡ ಕಲಿ ಕಲಿತಾರೆ. ಸೊ ಹಾಂ, ಒಳ್ಳೆ ಐಡಿಯಾ ಮಾಡು. ಸೊ ಹಾಗೆ ಚಿತ್ರ ಚಿತ್ರ ಮಾಡೋದು ಅಂತ ಆಯಿತು. ಇದೇನಾಗೋಯ್ತು, ಕೆಲವರು ತುಂಬ ದೊಡ್ಡ ಮನುಷ್ಯರು, ಓಹೋಹೋ ಅವರೇ ಕತೆ ಬರೀತಾರಂತೆ, ಅವರೇ ಡೈಲಾಗ್ ಬರೀತಾರಂತೆ, ಅವರೇ ಪಿಕ್ಚರ್ ಮಾಡ್ತಾರಂತೆ, ಅಂದರೆ ಅವರೇ ನೋಡ್ತಾರಾ, ಆ ಥರ ಪಿಂಡ ಇರುತ್ತಲ್ಲ ಅದು. ಸೊ ಅಯ್ಯಯ್ಯ, ಅವರು ಸ್ವಂತ ಪಿಕ್ಚರ್ ಮಾಡ್ತಾರಪ್ಪ, ಅವರು ಏನು ಪಿಕ್ಚರ್ಗೆಲ್ಲ ಏನು ಬರಲ್ಲ, ಅವ್ರನ್ನೆಲ್ಲ ಬುಕ್ ಮಾಡೋದು ವೇಸ್ಟ್ ಆಗುತ್ತೆ ಅನ್ನೋ ಥರ ಒಂದು ಇದು ಮಾಡಿಬಿಟ್ರು. ನಾವು ಯಾವುದಕ್ಕೂ ಸೋತವರೇ ಅಲ್ಲ, ಏನು ಬಂದರೂ ಓಕೆ, will will ಅದನ್ನೇ ನಾವು will make it a plus point for us. ಹಾಗೆ ನಾವು ಬಂದ್ವಿ ನಮ್ಮ ಲೈಫಲ್ಲಿ.
ಅಮ್ಮ, ಈಗ ನಗು ಹೂವು ಸಿನಿಮಾದ ಕತೆ ನಿಮ್ಮ ಲೈಫ್ಗೆ ತುಂಬ ಆಪ್ಟ್ ಆಗುತ್ತೆ.
ಹೌದ್ರಿ.
ಯಾಕಂತಂದರೆ ಅದರಲ್ಲಿ ಕ್ಯಾನ್ಸರ್ ಬಂದಂಥ ಪಾತ್ರಗಳನ್ನು ಮಾಡುವಂಥದ್ದಿದೆ.
ಹ್ಞೂ
ಬಟ್ ಆದರೆ ನಿಮ್ಮ ಜೀವನವನ್ನು ಕೂಡ ಯಾರೋ ಒಂದು ರೀತಿಯ ಒಳ್ಳೆ ಗಳಿಗೆಗಳನ್ನು ಉಪಯೋಗಿಸ್ಕೊಳ್ಳುವಂಥ ಸಹಜ.
ಹ್ಞೂ
ನಿಮ್ಮ ಕೆಟ್ಟ ಗಳಿಗೆನೋ ಎಲ್ಲೋ ಕಾಸು ಮಾಡೋಕ್ಕೆ ಉಪಯೋಗಿಸ್ಕೊಂಡ್ರೆ ಆ ಕ್ಯಾನ್ಸರ್ ಇದೇನೋ ಅಂತ ಸುದ್ದಿ ಹಬ್ಬಿಸಿ ನಿಜವಾಗ್ಲೂ ಕ್ಯಾನ್ಸರ್ ಇತ್ತ, ಆ ರೀತಿಯ ಸಂದರ್ಭ ಯಾಕಾಯಿತು ಅಂತ?
ಹಾಗೆ ಹಾಗೂ ಒಂದು ಬಂತ, ಅದು ನನಗೆ ಗೊತ್ತಿಲ್ಲ. ನನಗೇನು ಕ್ಯಾನ್ಸರು ಬರಲಿಲ್ಲ, ಪ್ಯಾನ್ಸರು ಬರಲಿಲ್ಲ. ಅದು ಯಾಕೆ ಅಯ್ಯಪ್ಪನಿಗೆ ಆ ಥರ ಬುದ್ಧಿ ಬಂತು ಗೊತ್ತಿಲ್ಲ, ದೇವರಿಗೆ ಗೊತ್ತು. ನನಗೆ ಕ್ಯಾನ್ಸರ್ ಏನು ಬಂದಿಲ್ಲ. ಚೆನ್ನಾಗೇ ಇದೆ ಅದು. ಅವರಿಗೆ ಆ ಥರ ಹೇಳಬೇಕು ಅಂತ ಯಾರು ಹೇಳ್ಕೊಟ್ರೋ ಏನೋ. ನಾನು ಅದಕ್ಕೆ ಯಾವಾಗಲೂ ನಾನು ಯಾವ ಯಾರ ಜೊತೆ ಜಗಳಕ್ಕೆಲ್ಲ ಹೋಗೋಕಲ್ಲ ಹೋಗೋದಿಲ್ಲ. ಅವರು ಕ್ಯಾನ್ಸರಲ್ಲಿ ಏನೋ ನರಳ್ತಾ ಇದ್ದಾರೆ ಅಂತ ಹಾಕಿದ ದಿವಸನೇ ನಾನು ಈ ಹಾಡು ಹಾಡ್ತಾ ಇದ್ದೆ.
ಹ್ಮ್. ಹ್ಮ್.
ನೀ ನಡೆವ ಹಾದಿಯಲ್ಲಿ ನಗೆ ಹೂವು ಬಾಡದಿರಲಿ, ಈ ಬಾಳ ಬುತ್ತಿಯಲಿ ಸಿಹಿ ಪಾಲು ನಿಮಗಿರಲಿ, ಕೈಯೆಲ್ಲ ನಮ್ಮ. ಅದು ನೋಡ್ತೀನಿ, ಬರ್ದಿದ್ದು ನಾನು ಅವನೇ ನಿಂತಿದ್ದಾನೆ. ಅವನಿಗೆ ಒಂಥರ ಆಗೋಯ್ತು, ಅಯ್ಯಯ್ಯೋ ಇವರು ನರಳ್ತಾ ಇದ್ದಾರೆ ಅಂತ ಹಾಕಿದರೆ ಇವರು ಹಾಡ್ತಾ ಇದ್ದಾರೆ ಇಲ್ಲಿ ಅನ್ನೋ ಥರ. ಸೊ ಹಾಗೆ ಕೆಲವರು ಸರಿಯಾಗಿ ತಿಳ್ಕೊಳ್ಳದೆ ಏನೋ ಅವ್ರ ಹೆಸರು ಬರಬೇಕು ಅನ್ನೋದಕ್ಕೋಸ್ಕರ ಹೇಳ್ತಾರೆ ಅನ್ನೋದು. What ever it is, ಯಾರೇ ಏನೇ ಮಾಡಿದರು what am I ಅನ್ನೋದನ್ನು ನಾನು ಓಪನ್ ಆಗಿ ನಾನು ಎಲ್ಲರಿಗೂ ಹೇಳ್ತೇನೆ.